ಫೈನಲ್ ಆಗಿ ಗಣಿಕೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಾಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇದು. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಈ ಪುಟ್ಟ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ಗಣಿಕೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ನೀಟಾಗಿ ಇದನ್ನು ಹುಳ ಹುಪ್ಪಟೆ ಎಲ್ಲ ನೋಡಿಕೊಂಡು ನೀವು ಕ್ಲೀನ್ ಮಾಡಿ ಇಟ್ಕೋಬೇಕು. ಆ್ಯಕ್ಚುಲಿ ಇನ್ನೊಂದು ಗಮನದಲ್ಲಿ ಇಟ್ಕೊಳ್ಳಿ, ಆ ಗಣಿಕೆ ಸೊಪ್ಪನ್ನು ಕ್ಲೀನ್ ಮಾಡುವಾಗ ಕಟ್ ಮಾಡುವಾಗ ಕೈಯಲ್ಲೇ ಮಾಡಬೇಕು, ಕತ್ತಿ ಯೂಸ್ ಮಾಡಬಾರ್ದು. ಕತ್ತಿ ಉಪಯೋಗಿಸಿದ್ರೆ ಇದು ಜಾಸ್ತಿ ಕಹಿ ಬರುತ್ತೆ. ಇದನ್ನೆಲ್ಲ ನಮ್ಮಮ್ಮ ಅಜ್ಜಿ ಎಲ್ಲ ಹೇಳ್ಕೊಟ್ಟಿರುವಂಥದ್ದು. ಸೊ ನಾನು ಅದೇ ಥರ ಅದೇ ಮೆಥಡನ್ನು ನಾನು ಫಾಲೋ ಮಾಡ್ತಾ ಬರ್ತೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕೋಬೇಕು. ನಾನೊಂದು ಎರಡು ಕಟ್ಟಷ್ಟು ಗಣಿಕೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಕಾಲು ಕೆ ಜಿಯಷ್ಟಾದರೂ ಈರುಳ್ಳಿ ಉಪಯೋಗಿಸ್ಬೇಕು, ಆವಾಗ ತುಂಬ ರುಚಿಯಾಗುತ್ತೆ. ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಗಣಿಗೆ ಸೊಪ್ಪನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ನಮ್ಮ ಲ್ಯಾಂಗ್ವೇಜಲ್ಲಿ ಇದನ್ನು ಕೊಡವ ಭಾಷೆಯಲ್ಲಿ ಕಾಕೆ ತೊಪ್ಪು ಅಂತ ಕರಿತೀವಿ ನಾವು. ಈ ಕಾಕೆ ತೊಪ್ಪನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸುಲಭ, ಬೇಗನೆ ಆಗುತ್ತೆ. ನೋಡುವಾಗ ಇಷ್ಟು ಜಾಸ್ತಿ ಇರುತ್ತೆ, ಫ್ರೈ ಆದ ಮೇಲೆ ಇಷ್ಟೇ ಇಷ್ಟ ಆಗುತ್ತೆ. ಕಾಕೆ ತೊಪ್ಪು ಫ್ರೈ ಮಾಡಲು ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದರೆ ಈ ಕಾಕೆ ತೊಪ್ಪು ಫ್ರೈ ಚೆನ್ನಾಗಾಗುತ್ತೆ. ಕಾಕೆ ತೊಪ್ಪು ಫ್ರೈಗೆ ಎಣ್ಣೆ ಬಿಸಿಯಾಗಿದೆ. ಒಂದು ಚಮಚ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅನ್ನುವಾಗ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಇದು ಸ್ವಲ್ಪ ಖಡಕ್ಕಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಪಲ್ಯ ಅಥವಾ ಯಾವುದೇ ಸಾಂಬಾರಲ್ಲಾಗಿರಲಿ ರುಚಿ ಜಾಸ್ತಿ ಇರುತ್ತೆ. ಬೆಳ್ಳುಳ್ಳಿನ ಯಾವತ್ತು ಸಿಪ್ಪೆ ತೆಗೆಯದೇನೆ ಸಾಂಬಾರಲ್ಲಿ ಅದು ಆಗಿರಲಿ ಪಲ್ಯದಲ್ಲಾಗಿರಲಿ ಬಳಸಬೇಕು. ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಬೆಳ್ಳುಳ್ಳಿ ಫ್ರೈ ಆಯಿತು. ನಾಲ್ಕು ಈರುಳ್ಳಿ ಅಂದರೆ ಸುಮಾರು ಕಾಲು ಕೆ ಜಿಯಷ್ಟು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪು ಪಲ್ಯಕ್ಕೆ ಯಾವತ್ತು ಈರುಳ್ಳಿ ಜಾಸ್ತಿ ಹಾಕಬೇಕು, ಆವಾಗ ರುಚಿ ಕೊಡುತ್ತೆ. ಈರುಳ್ಳಿ ನೀಟಾಗಿ ಫ್ರೈ ಆಗಿದೆ. ನಾನು ಯಾವತ್ತು ಸೊಪ್ಪು ಪಲ್ಯಕ್ಕೆ ಒಣಮೆಣಸಿನಕಾಯಿನೇ ಜಾಸ್ತಿ ಹಾಕ್ಕೊಂಡು ಮಾಡ್ತೀನಿ, ಹಸಿರು ಮೆಣಸಿನಕಾಯಿ ಅಷ್ಟು ಯೂಸ್ ಮಾಡಿ ಇಲ್ಲ. ನೀವು ಒಣಮೆಣಸು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಂಬ ರುಚಿ ಕೊಡುತ್ತೆ ಪಲ್ಯಕ್ಕೆ. ಬೆಳ್ಳುಳ್ಳಿ ಮೆಣಸೆಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀರೆಂತ ಹಾಕೊಳ್ಳೋದು ಬೇಡ, ಎಣ್ಣೆಯಲ್ಲೇ ಫ್ರೈ ಆಗಲಿ. ಒಂದು ಅರ್ಧ ಚಮಚದಷ್ಟು ಅಡುಗೆ ಅರಿಶಿನ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಪೌಡ್ರನ್ನು ಬಳಸ್ತಾ ಇದ್ದೀನಿ ನಾನು. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎಂಟು ನಿಮಿಷದಲ್ಲೆಲ್ಲ ಈ ಪಲ್ಯ ರೆಡಿಯಾಗೋಗುತ್ತೆ. ಫೈನಲ್ ಆಗಿ ಗಣಿಕೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಾಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇದು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಚಪಾತಿ ಜೊತೆ ಟೇಸ್ಟ್ ಮಾಡಬೇಕು, ತುಂಬ ಸೂಪರ್ ಆಗಿರುತ್ತೆ. ಈ ಥರ ರೆಡಿಯಾಗಿದೆ. ಎಂಟು ನಿಮಿಷದಲ್ಲೆಲ್ಲ ರೆಡಿ ಮಾಡ್ಕೋಬೋದು. ಇನ್ನು ಅದ್ಭುತ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you, thank you for watching. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ.